ಹಾಯ್, ಹೆಲೋ, ನಮಸ್ತೆ, welcome to my channel. ಎಲ್ಲಂದರಲ್ಲಿ ಬೆಳೆಯುವ ತುಂಬೆ ಗಿಡದಿಂದ ಹಣ ಮಾಡುವುದು ಹೇಗೆ ಗೊತ್ತಾ? ತುಂಬೆ ಗಿಡವನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರಿ, ಆದರೆ ಅದರ ಧಾರ್ಮಿಕ ಮಹತ್ವವೇನೆಂಬುದು ಹೆಚ್ಚಿನ ಜನರಿಗೆ ತಿಳಿದಿರುವುದಿಲ್ಲ. ತುಂಬೆ ಗಿಡ ನಮ್ಮ ಜೀವನದ ಯಾವೆಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತದೆ ಗೊತ್ತೇ? ತುಂಬೆ ಗಿಡದಿಂದ ಈ ರೀತಿ ಮಾಡಿದರೆ ಜೀವನದಿಂದ ಈ ಎಲ್ಲ ಸಮಸ್ಯೆಗಳು ದೂರ ಆಗುತ್ತವೆ. ತುಂಬೆ ಗಿಡವನ್ನು ನೀವು ಕೇವಲ ಮಂಗಳವಾರದ ದಿನದಂದು ಮಾತ್ರ ಕೀಳಬೇಕು. ಇದಕ್ಕಾಗಿ ನೀವು ಸೋಮವಾರದ ದಿನದಂದು ಸಂಜೆ ಸಮಯದಲ್ಲಿ ಈ ಗಿಡಗಳಿರುವ ಸ್ಥಳಕ್ಕೆ ಹೋಗಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕೈ ಮುಗಿದು ಅದರ ಮುಂದೆ ನಿಂತು, ನಾನು ನಾಳೆ ನನ್ನ ಕುಟುಂಬದ ಒಳಿತಿಗಾಗಿ ಬಂದು ನಿನ್ನನ್ನು ತೆಗೆದುಕೊಂಡು ಹೋಗುತ್ತೇನೆ, ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸು ಎಂದು ಬೇಡಿಕೊಂಡು ನಮಸ್ಕರಿಸಿ ಹೋಗಬೇಕು. ಮರುದಿನ ಅಂದರೆ ಮಂಗಳವಾರದ ದಿನದಂದು ಮುಂಜಾನೆಯೇ ಬಂದು ಗಿಡಕ್ಕೆ ನೀರನ್ನು ಹಾಕಿ ಮತ್ತೆ ಗಿಡಗಳಿಗೆ ನಮಸ್ಕರಿಸಿ ಕ್ಷಮೆಯನ್ನು ಕೇಳಿ ಗಿಡವನ್ನು ಕೀಳಬೇಕು. ಗಿಡವನ್ನು ನೀವು ಅರ್ಧಂಬರ್ಧ ಕೀಳಬಾರದು, ಬೇರುಗಳ ಸಮೇತವಾಗಿ ಗಿಡವನ್ನು ಕಿತ್ತುಕೊಳ್ಳಬೇಕು. ಕಿತ್ತುಕೊಂಡು ಬಂದಿರುವ ಆ ಗಿಡವನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಮೇಲಿನ ಗಿಡವನ್ನು ಕಿತ್ತು ಕೇವಲ ಬೇರುಗಳನ್ನು ಮಾತ್ರ ಪ್ರತ್ಯೇಕವಾಗಿ ಜೋಡಿಸಿಟ್ಟುಕೊಳ್ಳಿ. ಮನೆಯಲ್ಲಿ ಎಷ್ಟು ಜನರಿದ್ದಾರೋ ಅಷ್ಟು ತಾಯ್ತಗಳನ್ನು ತೆಗೆದುಕೊಂಡು ಬಂದು ಒಂದು ತಟ್ಟೆಯಲ್ಲಿ ಆ ತಾಯ್ತಗಳನ್ನು ಮತ್ತು ತುಂಬೆ ಗಿಡದ ಬೇರುಗಳನ್ನಿಟ್ಟು ಒಂದು ವಾರಗಳ ಕಾಲ ಅದನ್ನು ಧೂಪ ಹಾಕಿ ಪೂಜಿಸಿ. ಅಂದರೆ ಮುಂದಿನ ಮಂಗಳವಾರದವರೆಗೆ ಪೂಜಿಸಿ. ನಂತರ ಆ ಬೇರನ್ನು ತಾಯ್ತದಲ್ಲಿ ಹಾಕಿ ಕೆಂಪು ದಾರವನ್ನು ಬಳಸಿಕೊಂಡು ಕುತ್ತಿಗೆಗೆ, ಕೈಗೆ ಅಥವಾ ಸೊಂಟಕ್ಕೆ ತಾಯ್ತವನ್ನಿಟ್ಟುಕೊಳ್ಳಿ. ಇದರಿಂದ ಆರೋಗ್ಯವಾದ ಸಮಸ್ಯೆಗಳು, ಕಣ್ಣು ದೃಷ್ಟಿ, ತಂತ್ರ ಮಂತ್ರಗಳ ಪ್ರಭಾವ, ದುಷ್ಟಶಕ್ತಿಗಳ ಪ್ರಭಾವ ಕಡಿಮೆಯಾಗುವುದು. ಮಂಗಳವಾರ ಗಿಡವನ್ನು ಕಿತ್ತು ತಂದು ಆ ಗಿಡದ ಬೇರನ್ನು 108 ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿಕೊಂಡು ಅದನ್ನು ಒಂದು ಡಾಲರ್ ಅಥವಾ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ದೇವರ ಮುಂದೆ ಇಟ್ಟು ಒಂದು ವಾರಗಳ ಕಾಲ ಪೂಜೆಯನ್ನು ಮಾಡಿ ನಂತರ ಅದನ್ನು ಕಪ್ಪು ಬಣ್ಣದ ಮೂಲಕ ಕುತ್ತಿಗೆಗೆ ಕಟ್ಟಿಕೊಂಡರೆ ಅಪಘಾತ, ಕುಟುಂಬದಲ್ಲಿ ಕಲಹ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ, ಮಾನಸಿಕ ಒತ್ತಡ, ವೈವಾಹಿಕ ಜೀವನದಲ್ಲಿ ಇರುವ ಸಮಸ್ಯೆಗಳು ದೂರ ಆಗುತ್ತವೆ. ಇನ್ನು ತುಂಬೆ ಹೂವಿನಿಂದ ಏನು ಪ್ರಯೋಜನ ಅಂದರೆ, ತುಂಬೆ ಹೂವಿನಿಂದ ಗಣಪತಿ, ಶಿವ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಗಣೇಶನನ್ನು ಪೂಜಿಸುವಾಗ ಹಾಗೂ ಶಿವನನ್ನು ಪೂಜಿಸುವಾಗ ತುಂಬೆ ಹೂವುಗಳನ್ನು ಅರ್ಪಿಸಿದರೆ ಗಣೇಶ ಮತ್ತು ಶಿವನ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಈ ಹೂವಿನಿಂದ ಲಕ್ಷ್ಮಿಯನ್ನು ಪೂಜಿಸಿದರೆ ಎಂದಿಗೂ ಹಣದ ಸಮಸ್ಯೆಗಳು ಬರುವುದಿಲ್ಲ. ಸದಾಕಾಲ ಹಣ ನಮ್ಮ ಕೈಯಲ್ಲೇ ಉಳಿದುಕೊಳ್ಳುತ್ತದೆ. ಇದು ಸತ್ಯ.
ತುಂಬೆ ಗಿಡ ಎಲ್ಲೆಂದರಲ್ಲಿ ಬೆಳೆಯುವ ಗಿಡ. ಅದನ್ನು ನೀವು ಎಲ್ಲಿ ಹಾಕಿದರೂ ಬೆಳೆಯುತ್ತದೆ. ಈ ಚಿಕ್ಕ ಗಿಡದಿಂದ ನಮಗೆ ಏನೆಲ್ಲ ಲಾಭವಿದೆ ಅನ್ನೋದು ಗೊತ್ತಾಯ್ತಲ್ವಾ? ಇನ್ನಾದರೂ ಆ ಗಿಡದ ಉಪಯೋಗವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.